ಇವತ್ತೊಂದು ಅತ್ಯಂತ ಸ್ವಾರಸ್ಯಕರವಾದ ಗಿಡವನ್ನು ಅಥವಾ ಸಸ್ಯವೊಂದನ್ನು ಪರಿಚಯ ಮಾಡಿಕೊಡ್ತಿದ್ದೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೀವು ನೋಡಿದರೆ ನಿಜಕ್ಕೂ ಇದು ಅದೆಷ್ಟು ಸ್ವಾರಸ್ಯಕರವಾದ ಗಿಡ ಅಂತ ನಿಮಗೆ ಅರಿವಿಗೆ ಬಂದುಬಿಡ್ತದೆ. ಇದನ್ನು ಜರಿ ಗಿಡ ಅಂತ ಕರೀತಾರೆ. ಜರಿ ಅಂದರೆ ನಿಮಗೆ ಗೊತ್ತಲ್ಲ, ಜರಿ ಅನ್ನೋದೊಂದು ಜೀವಿ, ಅದಕ್ಕೆ ನೂರಾರು ಕಾಲುಗಳಿರ್ತವೆ. ನೋಡಿ, ಈ ಗಿಡದ ಎಲೆಗಳಿಗೂ ಕೂಡ ಈ ಕಾಲುಗಳ ರೀತಿ, ಎಲೆನ ತುದಿನಲ್ಲಿ ಕಾಲುಗಳ ರೀತಿ ಇದೆ. ಬಹುಶಃ ಈ ಕಾರಣದಿಂದ ಇದನ್ನು ಜರಿ ಗಿಡ ಅಂತ ಕರೀತಾರೆ ಅಂತ ಕಾಣುತ್ತೆ. ಇದರ ವೈಜ್ಞಾನಿಕ ಹೆಸರು ಅಂದರೆ ಸಸ್ಯಶಾಸ್ತ್ರೀಯ ಹೆಸರು ಡಿಪಾರಿಯಾ ಅಕ್ರೋಸ್ಟಿಕಾಯ್ಡ್ಸ್ ಅಂತ. ಇದರ ಸಸ್ಯಶಾಸ್ತ್ರೀಯ ಕುಟುಂಬ ಡಯೋಪ್ಟೆರಿಡೇಸಿ. ನಾನು ಆರಂಭದಲ್ಲೇ ಹೇಳಿದಂತೆ ಇದೊಂದು ಸ್ವಾರಸ್ಯಕರವಾದಂತಹ ಗಿಡ ಅಥವಾ ಸಸ್ಯ ಅಂತ ಹೇಳಿದೆ. ಇದರ ಮೊದಲ ಸ್ವಾರಸ್ಯಕರವಾದ ವಿಷಯ ಏನಪ್ಪ ಅಂದರೆ, ಈ ಗಿಡ ಹೂವನ್ನು ಬಿಡೋದಿಲ್ಲ. ಹೂವನ್ನು ಬಿಡೋದಿಲ್ಲ ಅಂದರೆ ಇದು ಕಾಯಿಯನ್ನು ಕೂಡ ಬಿಡೋದಿಲ್ಲ. ಹೂವು ಮತ್ತು ಕಾಯಿ ಬಿಡಲಿಲ್ಲ ಅಂದರೆ ಇದು ಹೇಗೆ ಸಂತಾನೋತ್ಪತ್ತಿಯನ್ನು ಮಾಡ್ತದೆ ಅನ್ನುವ ಕುತೂಹಲ ನಿಮಗಿರ್ಬೋದು. ಹೌದು, ಇದು ತನ್ನ ಜೀವಕಣಗಳ ಮೂಲಕ ಸಂತಾನೋತ್ಪತ್ತಿಯನ್ನು ಮಾಡ್ತದೆ. ಅಂದರೆ ಇದರಲ್ಲಿ ಜೀವಕಣಗಳು ಸಿಡಿದು ಅಲ್ಲಲ್ಲಿ ಸೇರ್ಕೊಳ್ತಾವಂತೆ ಭೂಮಿನಲ್ಲಿ. ಆ ಜೀವಕಣಗಳು ಭೂಮಿನಲ್ಲಿ ಸೇರಿದಾಗ ಅದಕ್ಕೆ ತಕ್ಕ ವಾತಾವರಣ ಸಿಕ್ಕಿದಾಗ ಇದು ಗಿಡವಾಗಿ ಬೆಳೀತದೆ ಅಂತೇಳಿ ಹೇಳ್ತಾರೆ. ಈ ಗಿಡ ಹೂ ಬಿಡದೆ, ಹೂವಿಲ್ಲ ಅಂದಮೇಲೆ ಕಾಯಿ ಕೂಡ ಇಲ್ಲದೆ, ಕಾಯಿ ಇಲ್ಲ ಅಂದಮೇಲೆ ಬೀಜ ಕೂಡ ಇಲ್ಲದೇ ತನ್ನ ಜೀವಕಣಗಳ ಮೂಲಕವೇ ಸಂತಾನೋತ್ಪತ್ತಿಯನ್ನು ಮಾಡ್ತದೆ ಅಂತ ಹೇಳಿದೆ. ಈ ಬೀಜ ಕಣ ಅನ್ನೋದರಲ್ಲಿ ವೀರ್ಯಾಣು ಮತ್ತು ಅಂಡಾಣು ಇರ್ತದಂತೆ. ಅಂಡಾಣು ಅಂದರೆ ವೀರ್ಯಾಣು ಮತ್ತು ಮೊಟ್ಟೆ ಇರ್ತದೆ. ಆ ಮೂಲಕ ಇದು ಸಂತಾನೋತ್ಪತ್ತಿಯನ್ನು ಮಾಡ್ತದೆ ಅಂತ ಹೇಳಿ ಸಸ್ಯಶಾಸ್ತ್ರ ಹೇಳ್ತದೆ. ಈ ಜರಿಗಿಡದ ಮತ್ತೊಂದು ಸ್ವಾರಸ್ಯಕರ ವಿಷಯ ಏನಪ್ಪ ಅಂದರೆ, ಈ ಜರಿಗಿಡ ಭೂಮಿ ಮೇಲೆ ಹುಟ್ಟಿದಂಥ ಅತ್ಯಂತ ಪ್ರಾಚೀನವಾದಂತಹ ಸಸ್ಯ ಆಗಿದೆ. ಅಂದರೆ ಇದರ ಇತಿಹಾಸ 358.9 ಮಿಲಿಯನ್ ವರ್ಷದ ಇತಿಹಾಸವನ್ನು ಈ ಗಿಡ ಹೊಂದಿದೆ. ಈ ಜರಿಗಿಡದಲ್ಲಿ ಸುಮಾರು 10,560 ಜಾತಿಯ ಅಂದರೆ ಪ್ರಭೇದದ ಜರಿಗಿಡಗಳಿದ್ದಾವೆ ಅಂತೇಳಿ ಸಸ್ಯಶಾಸ್ತ್ರ ಹೇಳ್ತದೆ. ನಾನು ಈಗಾಗಲೇ ಹೇಳಿದಂತೆ ಈ ಗಿಡ ಹೂ ಬಿಡಲ್ಲ, ಕಾಯಾಗಲ್ಲ, ಬೀಜೋತ್ಪತ್ತಿಯನ್ನು ಮಾಡದೆ ತನ್ನ ಜೀವಕಣಗಳ ಮೂಲಕವೇ ಸಂತಾನೋತ್ಪತ್ತಿಯನ್ನು ಮಾಡ್ತದೆ ಅಂತ ಹೇಳಿದೆ. ಆದರೆ ವಿಶ್ವದ ಜನಪದ ಒಂದರ ನಂಬಿಕೆಯ ಪ್ರಕಾರ ಇದು ವರ್ಷದಲ್ಲಿ ಒಂದು ರಾತ್ರಿಯಲ್ಲಿ ಅತ್ಯಂತ ಕಡಿಮೆ ಸಮಯದಲ್ಲಿ ಇದು ಹೂವನ್ನು ಅರಳಿಸ್ತದೆ. ಅಂತಹ ಅಪರೂಪದ ದೃಶ್ಯವನ್ನು ನೋಡುವುದು ಮನುಷ್ಯನಿಗೆ ಜೀವಮಾನದಲ್ಲಿ ಸಿಗುವಂತಹ ಅತ್ಯಂತ ಶ್ರೀಮಂತ ಸಂತೋಷ ಅದಾಗಿರ್ತದೆ ಅಂತೇಳಿ ಒಂದು ನಂಬಿಕೆ ಇದೆ, ಅಂದರೆ ಜನಪದ ನಂಬಿಕೆ ಇದೆ. ಇಷ್ಟೆಲ್ಲ ಸ್ವಾರಸ್ಯಕರ ಅಂಶಗಳನ್ನು ಒಳಗೊಂಡಿರುವ ಈ ಜರಿಗಿಡದಿಂದ ಮನುಷ್ಯನಿಗೆ ಉಪಯೋಗಗಳು ಕೂಡ ಇರ್ತವಲ್ವ? ಖಂಡಿತ ಇದ್ದಾವೆ. ಈ ಗಿಡವನ್ನು ಒಂದು ಅಲಂಕಾರಿಕ ಸಸ್ಯವನ್ನಾಗಿ ಬಳಸ್ತಾರೆ. ಅದರಲ್ಲಿಯೂ Interior Decoration plant ಆಗಿ ಬಳಸ್ತಾರೆ. ಅಂದರೆ ಮನೆಯ ಒಳಾಂಗಣದ ಅಲಂಕಾರಿಕ ಸಸ್ಯವಾಗಿ ಬಳಸ್ತಾರೆ. ಯಾಕಾಗಿ ಮನೆಯ ಒಳಾಂಗಣದ ಈ ಅಲಂಕಾರಿಕ ಸಸ್ಯವಾಗಿ ಬಳಸ್ತಾರಪ್ಪ ಅಂದರೆ, ಇದು ಗಾಳಿಯಲ್ಲಿರುವಂತಹ ರಾಸಾಯನಿಕಗಳನ್ನು, ಅಂದರೆ ಅಶುದ್ಧವಾದಂತಹ ಬ್ಯಾಕ್ಟೀರಿಯಾ ಅಥವಾ ಇತ್ಯಾದಿ ರಾಸಾಯನಿಕ ಅಂಶಗಳನ್ನು ಹೀರಿಕೊಂಡು ಗಾಳಿಯನ್ನು, ಮನೆಯ ಸುತ್ತಲಿನ ಗಾಳಿಯನ್ನು ಶುದ್ಧೀಕರಿಸ್ತದೆ, ಸ್ವಚ್ಛಗೊಳಿಸ್ತದೆ. ಹೀಗಾಗಿ ಇದೊಂದು ರೋಗ ನಿರೋಧಕ ವಾತಾವರಣವನ್ನು ಮನೆಯಲ್ಲಿ ಸೃಷ್ಟಿ ಮಾಡ್ತದೆ ಎನ್ನುವ ಕಾರಣದಿಂದ ಮನೆಯ ಒಳಾಂಗಣ ಅಲಂಕಾರಿಕ ಸಸ್ಯವಾಗಿ ಈ ಜರಿ ಗಿಡವನ್ನು ಬೆಳೆಸ್ತಾರೆ.
ಗಾಳಿಯನ್ನಷ್ಟೇ ಅಲ್ಲದೆ ನೆಲವನ್ನು ಕೂಡ ಶುದ್ಧಗೊಳಿಸುವ, ಅಂದರೆ ಮಣ್ಣನ್ನು ಕೂಡ ಶುದ್ಧಗೊಳಿಸುವಂತಹ ಗುಣ ಈ ಜರಿ ಗಿಡಕ್ಕಿದೆ. ಅಂದರೆ ಮಣ್ಣಿನಲ್ಲಿರುವಂತಹ ಲೋಹ ಕಣಗಳನ್ನು ಇದು ಹೀರ್ಕೊಳ್ತದೆ ಅಂತೇಳಿ ಹೇಳ್ತಾರೆ. ಹೀಗಾಗಿ ಇದು ಯಾವುದೇ ರೀತಿಯ ಹವಾಗುಣದಲ್ಲಿ ಅಥವಾ ಹವಾಮಾನದಲ್ಲಿ ಬದುಕಬಲ್ಲ ಶಕ್ತಿಯನ್ನು ಹೊಂದಿದೆ. ಈ ಗಿಡ ಒಂದು ರೀತಿಯ ಗಡುಸ್ತನದಿಂದ ಕೂಡಿರ್ತದೆ. ಸುಮಾರು ಅಂದರೆ ಒಳ್ಳೆಯ ವಾತಾವರಣ ಈ ಗಿಡಕ್ಕೆ ಸಿಕ್ಕಿದರೆ ಸುಮಾರು 100 ವರ್ಷಗಳ ಕಾಲ ಬದುಕ್ತದೆ ಅಂತೇಳಿ ಹೇಳ್ತಾರೆ. ಈ ಸಸ್ಯವನ್ನು ಔಷಧಿಯಾಗೂ ಬಳಸ್ತಾರೆ ಅಂತ ಹೇಳ್ತಾರೆ. ಸಂಧಿವಾತ, ಉಪ್ಸ, ಗಂಟಲು ಕೆರೆತ, ಚಳಿ, ದಡಾರ, ಕ್ಷಯರೋಗ, ಶ್ವಾಸಕೋಶದ ಚಿಕಿತ್ಸೆ, ಕೆಮ್ಮು, ಸ್ತನಗಳು ಊದ್ಕೊಂಡಿರುವಂಥದ್ದು, ಹೊಟ್ಟೆ ನೋವು, ಕಾಲ್ರ, ಅತಿಸಾರ, ವಾಂತಿ, ತಲೆನೋವು ಇತ್ಯಾದಿ ಕಾಯಿಲೆಗಳಿಗೆ ಇದನ್ನು ಔಷಧಿಯಾಗಿ ಬಳಸ್ತಾರೆ ಅಂತೇಳಿ ಹೇಳ್ತಾರೆ. ಇಷ್ಟಲ್ಲದೆ ಇದೊಂದು ಆಹಾರ ಸಸ್ಯವೂ ಹೌದು. ಇದನ್ನು ವಿದೇಶಗಳಲ್ಲಿ ಆಹಾರವಾಗಿ ಬಳಸ್ತಾರೆ. ನಮ್ಮ ದೇಶದ ಅಸ್ಸಾಂನಲ್ಲಿ ಕೂಡ ಇದನ್ನು ಆಹಾರವಾಗಿ ಬಳಸ್ತಾರೆ. ಇದರಿಂದ ಪಲ್ಯವನ್ನು ತಯಾರಿಸಿ ಅಸ್ಸಾಂ ಜನ ತಿಂತಾರೆ. ಈ ಸ್ವಾರಸ್ಯಕರವಾದ ಜರಿ ಗಿಡದ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ ಈ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.